ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಾನು ನಮ್ಮ ಚಾನಲಲ್ಲಿ ಒನ್ ಮಂತಿಂದ periods related, irregular periods, early periods, delayed periods, PCOD, PCOS ಇದರ ಸಂಬಂಧಪಟ್ಟಂಥ ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ಹೋಮ್ ರೆಮಿಡೀಸು ಮತ್ತು ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ವೀಡಿಯೋಸ್ಗಳಿಗೂ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ ನಿಮ್ಮ ಕ್ವಶನ್ಸ್ಗಳನ್ನು. ಹಾಗಾಗಿ ನಾನು ಇದೇ ರಿಲೇಟೆಡ್ ಆಗಿರುವಂಥ ರೆಮಿಡೀಸ್ನ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಕೂಡ ನಿಮಗೆ ಒಂದು ಹೋಮ್ ರೆಮಿಡಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೆ ಶೇರ್ ಮಾಡಿರುವಂಥ ರೆಮಿಡೀಸು ಹಾಗೆ ಇನ್ನು ಮುಂದೆ ಶೇರ್ ಮಾಡ್ತಾ ಇರುವಂಥ ರೆಮಿಡೀಸ್ ಎಲ್ಲವೂ ಸಹ ನಾನು ಬಳಸಿದ ನಂತರ ಅದರ ರಿಸಲ್ಟ್ ನೋಡಿ ಆದಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಾಗೆ 100% ರಿಸಲ್ಟ್ ಸಿಗುವಂಥ ಹೋಮ್ ರೆಮಿಡೀಸು. ಯಾಕಂದರೆ ನಾವು ದಿನನಿತ್ಯ ನಮ್ಮ ಆಹಾರಗಳಲ್ಲಿ ಬಳಸುವಂಥ ಪದಾರ್ಥಗಳನ್ನೇ ಬಳಸಿಕೊಂಡು ನಾನು ನಮ್ಮ ರೆಮಿಡೀಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಕೆಲವರು ಜಾಸ್ತಿ ಜನ ಈ ಪೀರಿಯಡ್ ಸಮಸ್ಯೆ ಬಂದಾಗ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳ್ತಾರೆ. ಹಾಗಾಗಿ ಬೇಗ ಇದು ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಮೆಡಿಸಿನ್ಸ್ಗಳು, ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಳ್ತಾರೆ. ಆದರೆ ಇದು ನಾವು ಕಂಟಿನ್ಯೂ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಸಮಸ್ಯೆ ಜಾಸ್ತಿ, ಸೈಡ್ ಎಫೆಕ್ಟ್ಸ್ಗಳು ಜಾಸ್ತಿ. ಆದರೆ ನಾವು ಈ ಮನೆ ಮದ್ದುಗಳನ್ನು ತೆಗೆದುಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆದಷ್ಟು ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ ತುಂಬಾ ಸಹಾಯ ಆಗುತ್ತೆ. ಯಾಕಂದರೆ ನಾವು ದಿನನಿತ್ಯ ನಮ್ಮ ಆಹಾರದಲ್ಲಿ ಬಳಸ್ತೀವಿ ಇದನ್ನು. ಹಾಗಾಗಿ ಹಾಗೆ ನಮ್ಮ ಸಮಸ್ಯೆ ಪೀರಿಯಡ್ ಇರೆಗ್ಯುಲರ್ ಪೀರಿಯಡ್ಸಿಗೆ, ಹಾಗೆ ಪೀರಿಯಡ್ ಬೇಗ ಆಗಬೇಕು ಅಂತ ಅಂದ್ಕೊಳ್ತಾರೆ. ಏನಾದರೂ ಹಬ್ಬ ಇರುತ್ತೆ, ಫಂಕ್ಷನ್ ಇರುತ್ತೆ, ಇಲ್ಲ ದೇವಸ್ಥಾನಗಳಿಗೆ ಹೋಗ್ಬೇಕಿರುತ್ತೆ, ಏನಾದರೂ ಟ್ರಾವೆಲಿಂಗ್ ಇರುತ್ತೆ, ಅಂಥ ಟೈಮಲ್ಲೆಲ್ಲ ಪೀರಿಯಡ್ಸ್ ಡೇಟ್ಗಿಂತ ಸ್ವಲ್ಪ ಬೇಗ ಆಗಲಿ ಅಂತ ಅಂದ್ಕೊಳ್ಳೋರು ಇರ್ತಾರೆ. ಹಾಗೆ ಇರ್ರೆಗ್ಯುಲರ್ ಪೀರಿಯಡ್ಸು 2 ತಿಂಗಳು, 3 ತಿಂಗಳಿಗೆ ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ ಆಗೋದು ಇರುತ್ತೆ. ಹಾಗೆ ಕೆಲವರಿಗೆ PCOD ಸಮಸ್ಯೆ ಅಂತ ಸಮಸ್ಯೆಗಳು ಇರುತ್ತೆ. ಎಲ್ಲದಕ್ಕೂ ಕೂಡ ಈ ಮನೆಮದ್ದುಗಳು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ ನಮಗೆ. ನಾವು ಅದನ್ನು ತೆಗೆದುಕೊಳ್ಳೋ ವಿಧಾನ ನಮಗೆ ಗೊತ್ತಿರಬೇಕು. ಅದ್ರ ಜೊತೆಲಿ ನಮ್ಮ ಆಹಾರ ಪದ್ಧತಿಯನ್ನು ಕೂಡ ನಾವು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು. ಒಳ್ಳೆ ಆಹಾರ, ಬ್ಯಾಲೆನ್ಸ್ ಡಯಟ್ ಇರಬೇಕು. ಹಾಗೆ ಅದ್ರ ಜೊತೆಲಿ ಈ ರೆಮಿಡೀಸ್ಗಳನ್ನು ನಾವು ಟ್ರೈ ಮಾಡಬೇಕಾಗುತ್ತೆ. ಮತ್ತು ಮೇಯ್ನಾಗಿ ನಾವು ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು. ಈ ಪೀರಿಯಡ್ ಸಮಸ್ಯೆಗೆ ಹೆಚ್ಚಿನದಾಗಿ ಕಾರಣಗಳನ್ನು ನೋಡೋದಾದರೆ, ಇವಾಗಿನ ಕಾಲದ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಸ್ಟ್ರೆಸ್ ಅಂತ ಹೇಳ್ಬೋದು. ಟೆನ್ಷನ್ನು, ಸ್ಟ್ರೆಸ್ಸು, ಹಾಗೆ ಲೈಫ್ ಸ್ಟೈಲ್ ಚೇಂಜಸ್ ಇರುತ್ತೆ, ಮತ್ತು ಫುಡ್ ಹ್ಯಾಬಿಟ್ಸಲ್ಲಿ ಚೇಂಜಸ್ ಇರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ಬೋದು. ಹಾಗಾಗಿ ಇವೆಲ್ಲನೂ ನಾವು ನೋಡ್ಕೊಳ್ಬೇಕು. ನಮಗೆ ಯಾವುದಕ್ಕೆ ಈ ಥರ ಆಗ್ತಾ ಇದೆ, ಯಾವ ಕಾರಣದಿಂದ ನಮಗೆ ಪೀರಿಯಡ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತಾ ಇದೆ, ಆ ಕಾರಣಗಳನ್ನು ಯಾವುದರಿಂದ ಆಗ್ತಾ ಇದೆ ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು. ಆನಂತರ ನಾವು ಈ ರೆಮಿಡೀಸ್ಗಳನ್ನು ಟ್ರೈ ಮಾಡಬೇಕು. ಹಾಗಿದ್ರೆ ಬನ್ನಿ ಈ ರೆಮಿಡಿನ ನೋಡ್ಕೊಂಬರೋಣ. ಇದು ಕೂಡ ತುಂಬಾ ಎಫೆಕ್ಟಿವ್ ಆದಂಥ ಹೋಮ್ ರೆಮಿಡಿ, ಬೇಗ ಅಂತ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ಹಾಗಾಗಿ ಅದನ್ನು ಹೇಗೆ ಮಾಡೋದು, ಯಾವ ಟೈಮಲ್ಲಿ ತೆಗೆದುಕೊಳ್ಳೋದು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಹೊಸ ಹೊಸ ಎಲ್ಲ ವೀಡಿಯೋಗಳಿಗೂ ಕೂಡ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ಈ ಮನೆಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಆಗಿರುವಂಥ ಶುಂಠಿನ ತೆಗೆದುಕೊಂಡಿದ್ದೀನಿ. ಇದ್ರ ಮೇಲ್ಭಾಗದಲ್ಲಿರುವಂಥ ಸಿಪ್ಪೆನ ತೆಗೆದು ಇದನ್ನು ತೊಳೆದು ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದನ್ನು ತುರಿದುಕೊಂಡ್ರೂ ಆಗುತ್ತೆ, ಇಲ್ಲ ಜಜ್ಜಿಕೊಂಡ್ರೂ ಆಗುತ್ತೆ. ಶುಂಠಿನ ಸ್ವಲ್ಪ ಜಾಸ್ತಿಯಾಗಿ ತೆಗೆದುಕೊಳ್ಳಿ. ಶುಂಠಿ ನಾವು ದಿನನಿತ್ಯ ನಮ್ಮ ಆಹಾರದಲ್ಲಿ ಬಳಸುವಂಥ ಒಂದು ಪದಾರ್ಥವಾಗಿದೆ. ಶುಂಠಿನ ನಾವು ಇಂಗ್ಲೀಷಲ್ಲಿ ಜಿಂಜರ್ ಅಂತ ಕರಿತೀವಿ. ಇದರಲ್ಲಿ ನಾವು ಜಿಂಜರಾಲ್ ಅಂತ ಒಂದು ಅಂಶ ಇರುತ್ತೆ. ಇದನ್ನ ಶುಂಠಿನ ನಮ್ಮ ಆಹಾರದಲ್ಲಿ ಬಳಸೋದ್ರಿಂದ ನಮ್ಮ ದೇಹವನ್ನು ಉಷ್ಣ ಜಾಸ್ತಿ ಆಗುವಾಗೆ ಇದು ಮಾಡುತ್ತೆ. ಈಗ ಒಂದು ಪಾತ್ರೆಗೆ ನೀರು ಹಾಕಿದ್ದೀನಿ. ನೀರು ಹಾಕಿದ ನಂತರ ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿನ ಅದಕ್ಕೆ ಸೇರಿಸಿದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಸೇರಿಸಿ ಆನಂತರ ಇದನ್ನು ನಾನು ಗ್ಯಾಸ್ ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಕುದಿಸಬೇಕು. ಆ ಶುಂಠಿಯಲ್ಲಿರುವಂಥ ರಸ ಎಲ್ಲ ನೀರಲ್ಲಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾವು ಒಂದು ಗ್ಲಾಸ್ ಹಾಕಿರುವಂಥ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಆ ಮಧ್ಯದಲ್ಲಿ ನಾವು ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲಾಂದರೆ ಬೆಲ್ಲನ ಸಹ ಸೇರಿಸ್ಬೋದು. ಒಂದು ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸಿದ ನಂತರ ಇದನ್ನು ನಾನು ಚೆನ್ನಾಗಿ ಕುದಿಸ್ಬೇಕು. ಅವೆರಡು ಇದನ್ನು ಕುಡಿಯೋದಕ್ಕೂ ಏನು ನಮಗೆ ಕಷ್ಟ ಆಗಲ್ಲ, ಯಾಕಂದರೆ ನಮಗೆ ಶುಂಠಿ ಟೀ ಕುಡಿದ ಹಾಗೆ ಇರುತ್ತೆ. ಆ ಶುಂಠಿ ರಸ ಮತ್ತು ಬೆಲ್ಲ ಎರಡು ಮಿಕ್ಸ್ ಆಗಿ ಚೆನ್ನಾಗಿ ಕುದಿದು ಒಂದು ಅರ್ಧ ಗ್ಲಾಸ್ ಆಗೋ ತನಕ ಮೀಡಿಯಂ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸಿದಾಗ ನಮಗೆ ಒಂದು ಕಷಾಯದ ರೀತಿ ರೆಡಿ ಆಗುತ್ತೆ. ಬೆಲ್ಲದಲ್ಲೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಕೂಡ ನಮ್ಮ ದೇಹವನ್ನು ಉಷ್ಣ ಜಾಸ್ತಿ ಆಗುವ ಹಾಗೆ ಮಾಡುತ್ತೆ. ಇದನ್ನು ನಾವು ಚೆನ್ನಾಗಿ ಕುದಿದ ನಂತರ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಉಗುರು ಬೆಚ್ಚಗೆ ಆದಮೇಲೆ ಇದನ್ನು ಶೋಧಿಸ್ಕೊಂಡು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೋದು, ಇಲ್ಲ ಊಟ ಆದ ನಂತರ 1 ಗಂಟೆ ಬಿಟ್ಟ ನಂತರ ತೆಗೆದುಕೊಳ್ಬೋದು, ಇಲ್ಲ ರಾತ್ರಿ ಮಲಗುವಾಗ ಕೂಡ ತೆಗೆದುಕೊಳ್ಬೋದು. ಇದನ್ನು ತೆಗೆದುಕೊಂಡು ನಿಮಗೆ 1ರಿಂದ 2 ಗಂಟೆ ಒಳಗಡೆ ನಿಮಗೆ ಪೀರಿಯಡ್ಸ್ ಆಗುವ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಒಂದು ದಿನದ ಒಳಗಡೆ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಮ್ಮ ದೇಹದಲ್ಲಿ ರೆಗ್ಯುಲರ್ಗಿಂತ ಯಾವಾಗ ಉಷ್ಣಾಂಶ ಜಾಸ್ತಿ ಆಗುತ್ತೆ ಆವಾಗ ನಮಗೆ ಪೀರಿಯಡ್ಸ್ ಆಗುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಈ ಥರ ಮನೆಮದ್ದುಗಳನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮಗೆ ಬೇಗ ಪೀರಿಯಡ್ ಆಗಬೇಕು ಅಂತ ಇದ್ರೂ ಕೂಡ ಈ ಮನೆಮದ್ದುಗಳು ಸಹಾಯ ಮಾಡುತ್ತೆ.
ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ರೆಮಿಡಿನ ಯಾರೆಲ್ಲ ಯೂಸ್ ಮಾಡಿರ್ತೀರಾ ಅವರು ಇದರ ರಿಸಲ್ಟ್ನ ತಪ್ಪದೆ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟು, ಕೆಲವರು ವಿಡಿಯೋ ನೋಡೋರು ಕಮೆಂಟ್ ನೋಡಿ ವಿಡಿಯೋ ನೋಡೋದಕ್ಕೆ ಬರ್ತಾರೆ. ಹಾಗಾಗಿ ನಿಮ್ಮ ಕಮೆಂಟು ನಮಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.